ದರ್ಶನ ಅಂತೂ ಸೂಪರ್ ಆಗಿತ್ತು. ಇಲ್ಲ, ನನ್ನ ಮೇಲೇನೆ ಡಿಪೆಂಡು. ಒಂದ್ ಗೋಲ್ಡ್ ನೆಕ್ಲೆಸ್ ಕೇಳಿಲ್ವಲ್ಲ, ಹೊಟ್ಟೆಸಿ ನನಗೆ. ಒಂದ್ ಹೂವನೂ ಈಸ್ಕೊಟ್ಟಿಲ್ಲ ಹೆಂಡ್ತಿಗೆ.
ഇത് വെക്കാൻ സ്ഥലമൊന്നുമില്ലാന്ന്.
ಒಂದ್ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ ನಾನು, ಅಮ್ಮುಕುಟ್ಟಿ. ಹಲೋ ಎಲ್ಲರಿಗೂ ನಮಸ್ಕಾರ. Welcome to Keerthana Rajeshwari YouTube channel. Guys, ಇವಾಗ ಕತ್ಲೆ ನೋಡಿದ್ರೆ ನಿಮಗೆ ನೈಟ್ ಅನ್ಸ್ಬೋದು, ಬಟ್ it's not night. ಇದು ಒಂದು it's early morning five o'clock. ದೇವೇಟ, ಪ್ರೂಫಿಗೆ time ತೋರಿಸ್ಬಿಡಿ. ಟೈಮ್ ತೋರಿಸಿ ನೋಡಿ. It's early morning, sorry, four fifty two. So ಇವಾಗ ನಾನು, ಅಮ್ಮುಕುಟ್ಟಿ, ದೇವೇಟ ಆಚೆ ಹೋಗ್ತಾಯಿದ್ದೀವಿ. ಆಚೆ ಅಂದರೆ ಟ್ರೈನಲ್ಲಿ ಒಂದು ಜರ್ನಿ ಇದೆ. ಸೊ ನಿಮ್ಗೆ ಗೊತ್ತಾಗತ್ತೆ. ದೇವೇಟ್ ಅಚ್ಚ ಬಂದು ನಮ್ಮನ್ನ ಡ್ರಾಪ್ ಮಾಡ್ತಾಯಿದ್ದಾರೆ ರೈಲ್ವೆ ಸ್ಟೇಷನ್ಗೆ. ಸೊ ಇವಾಗ ನಾವು ಹೋಗ್ತಾಯಿದ್ದೀವಿ ಗೈಸ್. ನಾನು, ಅಮ್ಮುಕುಟ್ಟಿ, ದೇವೇಟ ಮಾತ್ರ. ಈ ಸತಿ ಅಚ್ಚ ಇಲ್ಲ, because ಅಚ್ಚಗೆ ತುಂಬ ಕೆಲಸ ಇದೆ. ಮತ್ತು ರಿಟರ್ನು ನಾವು ನಾವು ಅದು ಬೇರೆ ಟ್ರೈನು ನಿನ್ನೆ ತತ್ಕಾಲಲ್ಲಿ ಬುಕ್ ಮಾಡಿದ್ದು. ತತ್ಕಾಲಲ್ಲಿ ಬುಕ್ ಮಾಡಿದ್ದು ಅದು ಸಿಗತ್ತಾ ಸಿಗಲ್ವಾ ಮೂರು ಸೀಟು ಅಂತ ಇದಲ್ಲಿ ಬುಕ್ ಮಾಡಿದ್ದು. ಮತ್ತು ಅದು ಬರೋಗೂ ನಾವು ಇನ್ನೂ ಬುಕ್ ಮಾಡಿಲ್ಲ ರಿಟರ್ನ್ ಟಿಕೆಟು. ರಿಟರ್ನ್ ಟಿಕೆಟ್ ನಾವು ಫೋರ್ಟೀನ್ತ್ ನಾವು ರಿಟರ್ನ್ ಆಗ್ತಾಯಿರೋದು ಆ ಪ್ಲೇಸಿಂದ. ಸೊ ತರ್ಟೀನ್ತ್ ಮಾರ್ನಿಂಗ್ ನಾವು ಲೆವೆನ್ ಓ ಕ್ಲಾಕಿಗೆ ತತ್ಕಾಲಲ್ಲಿ ಬುಕ್ ಮಾಡಬೇಕಾಗುತ್ತೆ. ಸೊ ಆವಾಗ ಟಿಕೆಟ್ ಸಿಗತ್ತಾ ಮೂರು ಜನ ನಾಲ್ಕು ಜನಕ್ಕೆ ಅಂತ ಡೌಟಲ್ಲಿ ನಾವು ಅಚ್ಚನ ಕರ್ಕೊಂಡಿಲ್ಲ. ಮೂರು ಸೀಟ್ ಅಂದರೆ ಏನೋ ಒಂದು ಸೈಕಲ್ ಗ್ಯಾಪಲ್ಲಿ ಸಿಗ್ಬೋದು, ಫೋರ್ ಫೈವ್ ಎಲ್ಲ ಒಂದು ಸ್ವಲ್ಪ ಡೌಟೇ, ಸಿಗೋದು ಕಷ್ಟ. ಅದಕ್ಕೆ ಅಚ್ಚ ಬರ್ತಾಯಿಲ್ಲ. ನಾವು ಹೋಗ್ತಾಯಿದ್ದೀವಿ ಇವಾಗ. ಅಮ್ಮಕುಟ್ಟಿ ಇಷ್ಟು ಬ್ಯೂಟಿಫುಲ್ಲಾಗಿ ರೆಡಿಯಾಗಿದ್ದಾರೆ ಪಾಪ. ಫಸ್ಟ್ ಟೈಮು ನಮ್ಮ ಜೊತೆ ಬರ್ತಾ ಇರೋದು ನಂಬಿ. ಸೊ ಅವ್ರನ್ನ ಹುಷಾರಾಗಿ ಕರ್ಕೊಂಡೋಗಿ ಕರ್ಕೊಂಬರ್ಬೇಕು ಅಂತ. ಗೈಸ್, ಇವತ್ತು ಪೌರ್ಣಮಿ, it's a full moon day and the view was ಸಖತ್ತಾಗಿತ್ತು ಗೈಸ್. ಟ್ರೈನ್ ಬಂದು ಫೈವ್ ಫಾರ್ಟಿಗೆ, ಕರೆಕ್ಟಾಗಿ ಫೈವ್ ತರ್ಟಿ ಟೂಗೆ ರೀಚ್ ಆಗಿದ್ದೀವಿ. ಮೂರು ದಿವಸ ಮೂರು ದಿವಸ ಇರಲ್ಲ ಅಂತ ಇಬ್ಬರು ಇವಾಗ ಕ ಫುಲ್ ಕೈ ಕಟ್ಕೊಂಡಿದ್ದಾರೆ ಅಲ್ಲ. రెండు ದಿವಸ ಉಂಡಾವುಲ್ಲ ಅಲ್ಲೇ ಅಮ್ಮೆ ಕೈ ನೋಡಿ ಬಿಡ್ತಾನೆ ಇಲ್ಲ. ಹತ್ರ ಸ್ನೇಹ. ಹೊಟ್ಟೆಸಿ ನನಗೆ ಬೆಳಗ್ಗೆ ಬೆಳಗ್ಗೆನೆ ಹೊಟ್ಟೆಸಿ. ನಿಮಗೆ ಹೊಟ್ಟೆಸಿ ಇಲ್ವಾ? ಸ್ವಲ್ಪ ಟೂ ಬ್ಯಾಗೇ ಗೈಸ್ ಈ ಸತಿ ನಮ್ಮದು. ಇದು ನಂದು ಗ್ರ್ಯಾಟಿಟ್ಯೂಡ್ ಬುಕ್ಕು. ಇವಾಗ ಗ್ರ್ಯಾಟಿಟ್ಯೂಡ್ ಬರೆಯೋಕ್ಕೆ ತೊಗೊಂಡಿದ್ದೀನಿ. ಟ್ರೈನ್ ಬಂತು, ಟ್ರೈನ್ ಪರಶುರಾಮ್ ಎಕ್ಸ್ಪ್ರೆಸ್. ಆ್ಯಕ್ಚುಲಿ ನಾವು ತತ್ಕಾಲಲ್ಲಿ ಬುಕ್ ಮಾಡಿದ್ವಲ್ಲ, ಅದಕ್ಕೆ ನಮಗೆ ಈ ಥರ ಪ್ಲೇಸ್ ಸಿಕ್ಕಿದೆ. ಆ್ಯಕ್ಚುಲಿ ನಾವು ಎ ಸಿ ತತ್ಕಾಲದಲ್ಲಿ ಎ ಸಿನೂ ನೋಡಿದ್ವಿ, ಆದರೆ ಎ ಸಿ ಸೀಟ್ ಸಿಕ್ಕಿಲ್ಲ ಗೈಸ್ ನಮಗೆ. ಎ ಸಿ ಕಪಾ ಎ ಸಿ ಕಂಪಾರ್ಟ್ಮೆಂಟ್, ಈ ಕಂಪಾರ್ಟ್ಮೆಂಟೇ ಸಿಕ್ತು.
ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಲ್ಲ ದೇವೇಟ? ಏನಿಲ್ಲ, ಜಸ್ಟ್ ಟ್ವೆಲ್ ಅವರ್ ಜರ್ನಿ. ಇವಾಗ ಟೈಮ್ ಬಂದು ಫೈವ್ ಫಾರ್ಟಿನ, ಅರೌಂಡ್ ಸಿಕ್ಸ್ ತರ್ಟಿ ರೀಚ್ ಆಗ್ತಿದ್ವಿ ಈವ್ನಿಂಗ್. ಅಡ್ಜಸ್ಟ್ ಮಾಡ್ಕೊಬೇಕು, ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಫೈನಲಿ ನಾವು ತಿರುವಾಂಡ್ರಮ್ ತಿರುವನಂತಪುರಮ ತಿರುವಂತ ತಿರುವಾಂಡ್ರಮ್ ಸೆಂಟ್ರಲ್ಗೆ ರೀಚ್ ಆದ್ವಿ. ಇವಾಗ ಒಂದು ಆಟೋ ತಗೊಂಡು ರೂಮ್ಗೆ ಹೋಗ್ತಾ ಇದ್ದೀವಿ. ಊ ಟ್ರೈನಲ್ಲಿ ಫುಲ್ ಸೆಕೆ ಅಂದರೆ ಸೆಕೆ ಗೈಸ್, ತಡ್ಕೊಳಕ್ಕಾಗಿಲ್ಲ. ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ನಾವು ಬಂದಿರೋದು ಪದ್ಮನಾಭ ದೇವಸ್ಥಾನಕ್ಕೆ. ಸೊ ನಾನು ಇದುವರೆಗೂ ನನ್ನ ಲೈಫಲ್ಲಿ ಆ ಟೆಂಪಲ್ನ ನೋಡೇ ಇಲ್ಲ. ಅದಕ್ಕೆ ನಾನು ದೇವಿಡ ಹತ್ರ ಗೆಂಜಿ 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 ಫೈನಲಿ ನನ್ನ ಕರ್ಕೊಂಬಂದಿದ್ದಾರೆ ಇವತ್ತು. ಆ್ಯಕ್ಚುಲಿ ಇಡೀ ಫ್ಯಾಮಿಲಿನೇ ಬರಬೇಕಾಯ್ತು ಅಂತ ನಾವು ಯೋಚನೆ ಮಾಡಿದ್ವಿ. ಬಟ್ then ಅದೆಲ್ಲ ನಡೆಯಲ್ಲ, ಅದು ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಯಾಕಂದರೆ ಚೇಚಿನೂ ಇವಾಗ ಅವರು ಬ್ಯೂಟಿಷಿಯನ್ ಕೋರ್ಸ್ಗೆಲ್ಲ ಹೋಗ್ತಾ ಇದ್ದಾರೆ, ಇವಾಗಲೇ ಅವರಿಗೆ ರಜಾ ಎಲ್ಲ ಹಾಕಿ ಬರೋಕ್ಕಾಗಲ್ಲ. ಸೊ that is why ನಾವು ಅದಿಂದ ಟೆಂಪಲ್ ಆಟಕಲ್ ಭಗವತಿಯಾ, ಓ ಗಣಪತಿ ಟೆಂಪಲ್, ಅದಾನ ಗಣಪತಿ ಟೆಂಪಲ್ ಅಮ್ಮೆ. ಸೊ ಆಟಕಾಲ್ ಭಗವತಿ ಹಾಂ. ಸೊ ಅದಕ್ಕೆ ಇಡೀ Family ಬರೋಕ್ಕಾಗಲ್ಲ ಅಂತ ನಾನು ಅಮ್ಮುಕುಟ್ಟಿ ದೇವೇಟನೇ ಬಂದಿರೋದು ಈ ಸತಿ. So I'm very excited. ಇವಾಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್. ನಾಳೆ ದೇವಸ್ಥಾನಕ್ಕೆ ಹೋಗೋಣ ಅಂತ, ನಾಳೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ನೋಡೋಣ. ಇವಾಗ ರೂಮ್ ಒಳ್ಳೆ ರೂಮ್, ಎ ಸಿ ರೂಮ್ ತೊಗೊಳ್ಳೋಣ ಅಂತ ಇದ್ದೀವಿ. ಯಾಕಂದರೆ ಸೆಕೆದಲ್ಲಿ ಬೇತೋಗಿ ಬಂದಿದ್ದೀವಿ. So we want something like fresh fresh ಆಗಿರಬೇಕು ಅಂತ. Let's hope for the best room. Guys, ನಾವು ಫುಡ್ ಆರ್ಡರ್ ಮಾಡಿದ್ದೀವಿ. ಅದು ಯಾವ್ದ್ರಲ್ಲಿ ಗೊತ್ತಾ? ಇದು ಸ್ವಿಗ್ಗಿಯಿಂದ ನ್ಯಾಚುರಲ್ಸಿಂದ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ದೀನಿ. ಅಮ್ಮಕುಟ್ಟಿ ಇದುವರೆಗೂ ಐಸ್ ಕ್ರೀಮ್ ತಿಂದೇ ಇಲ್ಲ ನ್ಯಾಚುರಲ್ಸಿಂದ. ಬೆಂಗ್ಳೂರಿಗೆ ಹೋಗಿದ್ವಿ, ಬೆಂಗಳೂರಲ್ಲೂ ಈಸ್ಕೊಟ್ಟಿಲ್ಲ, ನಂಗೆ ಜ್ಞಾಪಕನೇ ಇಲ್ಲ ಪಾಪ ಅವರಿಗೆ. I mean ಪಾಪ ನನಗೆ ಜ್ಞಾಪಕ ಇಲ್ಲ ಅವ್ರಿಗೆ ಈಸ್ಕೊಡೋಕ್ಕೆ. ಸೊ ಅದಕ್ಕೆ ನಾನು ಕೇಸರಿ, ಮಲೈ, ಚಾಕೋಬೈಟ್ ಮತ್ತು ಇದು ಅಂಜೀರ್, ಈ ನಾಲ್ಕು ಫ್ಲೇವರು ಬುಕ್ ಮಾಡಿದೆ. ದೇವೇಟಕ್ಕಲ್ಲ, ನನಗೆ ಅಮ್ಮಕುಟ್ಟಿಗೆ ಮಾತ್ರ.
ഇത് വെക്കാൻ സ്ഥലമൊന്നും ഇല്ലാന്ന്.
അങ്ങനെണ്ടാ?
ഇരിക്കുന്നു.
ಇದು ಇದು ಟ್ರೈ ചെയ്. ಆನೆಸ್ಟ್ ರಿವ್ಯೂ. ಇದು ಟ್ರೈ ಹಾಕು, ಟೆಂಡರ್ ಕೊಕೊನಟ್.
നല്ല രസമുണ്ട്.
ಸಾಧಾರಣ ಫುಡ್ ರಿವ್ಯೂದಲ್ಲಿ ಇವರೇ ನಂಬರ್ ಒನ್ ಗೈಸ್, ಅಮ್ಮುಕುಟಿನೇ.
Where's my face wash?
ಊಫ್, ಈ ದೇವೇಟಗೆ ಮದುವೆ ಆಗ್ಬಿಟ್ರು,
My face wash.
ಮದುವೆ ಆಗ್ಬಿಟ್ರು ಇಲ್ಲ ನನ್ನ ಮೇಲೇನೆ ಡಿಪೆಂಡು. ಪದ್ಮನಾಭ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಒನ್ ಆಫ್ my like ನೋಡಲೇಬೇಕು, ಈ ಟೆಂಪಲ್ನ ವಿಸಿಟ್ ಮಾಡಲೇಬೇಕು ಅಂತ ನನ್ನ ವಿಶ್ ಲಿಸ್ಟಲ್ಲಿತ್ತು. So today I am going.
So this is the world richest temple in the world. So ಈ ಟೆಂಪಲ್ ಒಳಗಡೆ ನಾಲ್ಕು ಗೇಟ್ ಇದೆ, north, south, east, west. So ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಮುಂದ್ಗಡೆ ಎಂಟ್ರೆನ್ಸ್ ಇರೋದು ಸೌತ್ ಡೈರೆಕ್ಷನಿಂದ. ಈ ಟೆಂಪಲ್ ಬಂದು ತಿರುವನಂತಪುರಮಲ್ಲಿರೋದು. ಸೊ ಕೇರಳದಲ್ಲಿ ಫಸ್ಟ್ ಡಿಸ್ಟ್ರಿಕ್ಟ್ ಬರೋದೇ ತಿರುವನಂತಪುರಂ, ಲಾಸ್ಟ್ ಡಿಸ್ಟ್ರಿಕ್ಟ್ ಬರೋದು ಕಾಸರಗೋಡ್. ಈ ದೇವಸ್ಥಾನ ಒಳಗಡೆ ನಾಲ್ಕು ಬಾಗ್ಲೈತೆ. ಮೂರು ಬಾಗ್ಲು ಓಪನ್ ಮಾಡಿದಾಗ ಅವ್ರಿಗೆ ಸಿಕ್ಕಿದ್ದು ಗೋಲ್ಡ್ ಮತ್ತು precious diamond stone, which is really costly. ಇನ್ನು ನಾಲ್ಕನೇ ಬಾಗ್ಲು ಓಪನ್ ಮಾಡಿಲ್ಲ. ಓಪನ್ ಮಾಡಿದ್ರೆ ಈ ದೇಶನೇ ಒಡೆದೋಗುತ್ತೆ ಅಂತ ಏನೋ ಆ ರೂಮರ್ಸ್ ಇದೆ. But I don't believe in those rumours guys. ನೀವು ಬಿಲೀವ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಇಡೀ ಕೇರಳದಲ್ಲಿ ಒಂದು ಒಂದು ಫ್ಯಾಮಿಲಿಗೆ ನೈನ್ ಕ್ರೋಸ್ ಡೊನೇಟ್ ಮಾಡಿದ್ರು ಇನ್ನು ಅಸೆಟ್ಸ್ ಅವ್ರ ಹತ್ರ ಮಿಕ್ಕಿರತ್ತೆ. That means ಅಷ್ಟೊಂದು ಗೋಲ್ಡನ್ ಡೈಮಂಡ್ಸ್ ಇರತ್ತೆ ಅಂತ. ಅದಕ್ಕೆ ಇಷ್ಟು ಕ್ಯೂರಿಯಸ್ ಇಂದ ಈ ಟೆಂಪಲ್ ವಿಸಿಟ್ ಮಾಡಲೇಬೇಕು ಅಂತ ಈ ಟೆಂಪಲ್ಗೆ ಬಂದಿರೋದು ಗೈಸ್.
ಒಳ್ಳೆ ದರ್ಶನ ಅಂತೂ, ಸು I mean ದರ್ಶನ ಅಂತೂ ಸೂಪರ್ ಆಗಿತ್ತು ಗೈಸ್. ಕ್ಯೂದಲ್ಲಿ ಒಂದು ಸ್ವಲ್ಪ ನಿಂತ್ ನಿಂತ್ಕೊ ನಿಂತ್ಕೊಂಡ್ವಿ, ಲೈಕ್ ಅದು ಒಂದು ಲೈಕ್ ಒನ್ ಅವರ್ ತೊಗೊಂತು. ಅದಾದಮೇಲೆ ದರ್ಶನ ಅಂತೂ ಇಷ್ಟು ಮೆತ್ತಿಗೆ, ಜಾಸ್ತಿ ಏನು ಬೇಗ ಬೇಗ ತಳ್ತಾ ಇಲ್ಲ, ಆರಾಮಾಗಿ ಕಾಲಿಂದ ಮನ ಕಾಲು ಮತ್ತು ಹೊಟ್ಟೆ, ಅದಾದಮೇಲೆ ಮುಖ. ಸೊ ಮೂರು ಬಾಗ್ಲಿರತ್ತೆ. ಸೊ ಕಾಲಿಂದ ದೇವ್ರ ಮುಖ ನೋಡಬೇಕು. ಸೊ ಚೆನ್ನಾಗಿತ್ತು, ಮೆತ್ತಿಗೆ ಆರಾಮಾಗಿ ಪೀಸ್ಫುಲ್ಲಾಗಿ ದರ್ಶನ ಮುಗೀತು. So I am very blessed, I am very happy. ನಮ್ಮ ದೇವೇಟ ನೋಡಿ ಪಂಚೆ ಮತ್ತು ಶಾಲ್ ಹಾಕ್ಕೊಂಡಿದ್ದಾರೆ. ನಮ್ಮ ಅಮ್ಮಕುಟಿ ಔಟ್ಫಿಟ್ ಹಿಂಗಿದೆ, ತೋರ್ಸೋಕ್ಕಾಗಿಲ್ಲ ಬೆಳಿಗ್ಗೆ. ಗೈಸ್, ಇವಾಗ ಒಂದು ಹೋಟ್ಲಿಗೆ ಬಂದಿದ್ದೀವಿ ನಾಷ್ಟ ಮಾಡೋಕ್ಕೆ. ತುಂಬ ಹೊಟ್ಟೆ ಹಸಿ ಗೈಸ್, ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ದು, ತುಂಬ ಟಯರ್ಡು, ಬೇಗ ಹೊಟ್ಟೆ ಹಸಿ ಬಂದ್ಬಿಟ್ಟೈತೆ. ಯಾವಾಗಲೂ ಇಷ್ಟು ಬೇಗ ನಂಗೆ ಹೊಟ್ಟೆ ಹಸಿನೇ ಬರೋಲ್ಲ. ಟ್ರಾವೆಲ್ ಮಾಡೋಗೇನೆ ನಮಗೆ ಜಾಸ್ತಿ ಹೊಟ್ಟೆ ಹಸಿ ಬರೋದಲ್ವ ದೇವೇಟ? ದೇವೇಟ ಅಮ್ಮುಕುಟಿ ಪೂರಿ ತೊಗೊಂಡಿದ್ದಾರೆ, ನಾನು ಮಸಾಲೆ ದೋಸೆ ತೊಗೊಂಡಿದ್ದೀವಿ. ಇದಾದಮೇಲೆ ಇನ್ನೊಂದು ದೇವಸ್ಥಾನ ಇದೆ, ಆಟಕಾಲ್ ಭಗವತಿ ಅಂತ, ಆ ದೇವಸ್ಥಾನಕ್ಕೆ ಹೋಗ್ಬೇಕು.
ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ ನಾನು ಅಮ್ಮುಕುಟ್ಟಿ. ಸುಮ್ಮನೆ ಸ್ಯಾರಿಗೆ ಎಲ್ಲರೂ ಆಚೆ ಹೋದಾಗ ಸ್ಯಾರಿಗೆ ಹಾಕೊಬೋದು ಅಂತ ಇದು ಮೂರು ಈಸ್ಕೊಂಡಿದ್ದೀವಿ. ಮತ್ತು ನಮ್ಮ ನಮ್ಮಮ್ಮಗೆ ಕಿವಿ ಓಲೆ ಇಲ್ಲ ಅಂತ ಅಂತ ಇದ್ರು, ಜಸ್ಟ್ ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಸಿಂಪಲಾಗಿ. ಸೊ ನಮ್ಮಮ್ಮಗೆ ಕಿವಿ ಓಲೆ.
ತಗೊಂಡಿದ್ದೀವಿ ಗೈಸ್, ಹತ್ರ ಇಳು.
ಗೈಸ್, ಫೈನಲಿ ಶಾಪಿಂಗ್ ಮುಗೀತು. ಸ್ಮಾಲ್ ಶಾಪಿಂಗ್, ಆದರೆ ಬಿಲ್ ಬಂದು ಮೂರು ಸಾವಿರ ಆಯಿತು. ಎಡ ಪೋನೆ ಎಂಡ ಮೋನೆ, ನಿಮ್ಮ ಶಾಲು ನಾನು ಕ್ಯಾರಿ ಮಾಡ್ತಾ ಇದ್ದೀನಿ, ತಗೊಳ್ಳಿ ನನ್ನ ಕೈಯಿಂದ. ಒಂದು ಹೂವನೂ ಈಸ್ಕೊಟ್ಟಿಲ್ಲ ಹೆಂಡ್ತಿಗೆ. ನೋಡಿ ಗೈಸ್, ಇಷ್ಟೊಂದು ಹೂವಗಳೈತೆ ಇಲ್ಲಿ, ಒಂದು ಮುಡ್ಕೊಳ್ಳೋಕ್ಕೆ ಹೂವನೇ ಈಸ್ಕೊಟ್ಟಿಲ್ಲ ನೀವು.
She already a flower.
ಹಾಂ,
She only one flower.
oh
Why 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 should I buy a flower for you?
okay, I am not blushing, take this. <laughs> ಬನ್ನಿ, ಒಂದು ಫೋಟೋ ತಗೊಂಡು ಹೋಗೋಣ.
Already late ആയി വാവേ.
ಅಯ್ಯೋ ಬಾ ಬೇಬಿ, ಒಂದು ಫೋಟೋ ತಾನೇ ಕೇಳಿದ್ದು, ಒಂದು ಗೋಲ್ಡ್ ನೆಕ್ಲೆಸ್ ಕೇಳಿಲ್ವಲ್ಲ. ಗೈಸ್, ಒಂದು ಪ್ಯಾಕೇಜ್ ತಗೊಂಡಿದ್ದೀವಿ, ಎಲ್ಲ ಪ್ಲೇಸು ಸುತ್ತಾಡಿಸ್ತಾರೆ, ಅದಕ್ಕೆ ಏಯ್ಟ್ ಹಂಡ್ರೆಡ್ ಅಷ್ಟೇ. ಹಾಂ, ಅದಕ್ಕೆ ಹೋಗ್ತಾ ಇದೀವಿ ಗೈಸ್. ಹಾಂ.